He will interview some of the most.
Street warriors are the silent warriors working tirelessly to segregate, recycle, and manage our city's waste, often in tough conditions. In collaboration with Hasiru Dala and Green Mic, Lulu Mall Bengaluru is proud to inaugurate the Wall, Wall of Fame. This wall showcases the stories of twenty-eight street warriors. Lulu Mall has worked with Hasiru Dala before during the InstaBin campaign, where we collected over sixty kgs, kgs of plastic waste, a great example of community-driven sustainability. These twenty-eight individuals deserve recognition for their dedication, resilience, and impact on our environment. They will also be fel-, felicitated, felicitated and te-, treated to a grand dinner to express our heartfelt gratitude. Thanks to Green Mic, a creative social enterprise connecting people and climate action. Deep appreciation to Hasiru Dala, an organization that uplifts waste pickers and brings dignity to their work. Thank you.
ಹೆಂಗ್ ಅನಿಸ್ತೈತೆ? ಚೆನ್ನಾಗಿರುತ್ತಾ? ನಮಗೂ ಖುಷಿಯಾಗಿರುತ್ತೆ. ನಾವು ಮಾಡೋ ಕೆಲಸ ನಾವು ಯಾವತ್ತಿಗೂ ಕಷ್ಟ ನೆನ್ಸ್ಕೊಂಡಿಲ್ಲ. ಇವತ್ತು ಗಂಟೆ ನಾವು ಮಾಡಿರೋ ಕೆಲಸ ನಾವು ಮೂವತ್ತು ವರ್ಷದಿಂದ ಮಾಡ್ತೀವಿ. ನನಗೆ ಹತ್ತು ವಯಸ್ಸು ಈ ಕೆಲಸ ನಾನು ಮಾಡುವಾಗ. ನಾನು ಹುಟ್ಟು ಬೆಳೆದಿನಿಂದ ನಾನಿಷ್ಟು ವರ್ಷದಿಂದ ಈ ಕೆಲಸನೇ ಮಾಡಿ ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿದ್ದೀನಿ, ಓದಿದಿಷ್ಟಿದ್ದೀನಿ. ಒಂದು ಸಿಲಮಲ್ಲಿದ್ದೀನಿ ನಾನು. ನಮ್ಮ ಮಗಳು ಎಮ್ ಎ ಮಾಡಿದಾಳೆ, ಫಿಫ್ತ್ ರ್ಯಾಂಕ್ ಬಂದಿದ್ದಾಳೆ. ಮಗ ಡಬಲ್ ಡಿಗ್ರಿ ಮಾಡಿ ಹಸಿರು ದಳದಲ್ಲಿ ಎನ್ ಜಿ ಒ ಕೆಲಸ ಮಾಡ್ತಾನೆ.
ಇನ್ನೊಂದು ಮಗಳು ಬಿ ಎಂ ಸಿ ಕಾಲೇಜಲ್ಲಿ ಡಿಗ್ರಿ, ಮೂರನೇ ಡಿಗ್ರಿ ಮಾಡ್ತಾಳೆ, ಲಾಸ್ಟ್ ಡಿಗ್ರಿ. ಮಗ ಫಸ್ಟ್ ಡಿಗ್ರಿ ಮಾಡ್ತಾನೆ. ನನಗೂ ನಾಲ್ಕು ಮಕ್ಕಳು. ಸಿಲಮಲ್ಲಿದ್ದೀನಿ. ನಮ್ಮ ಮನೆ ಚಿಕ್ಕ ಮನೆ, ಮಳೆ ಬಂದರೆ ಇವತ್ತು ಕೂಡ ನೀರು ಬರುತ್ತೆ. ಇದ್ರೂ ನಾನು ಮಾಡಿರೋ ಕೆಲಸ ನಮ್ಮ ಮಕ್ಕಳಿಗೆ ಪಾಠ ಕೊಡಬೇಕು. ನಾನು ಪೇಪರ್ ಆಯ್ದ್ರು ಸರಿ, ನಾ ರೋಡ್ ಮೇಲೆ ಆಯ್ದ್ರೂ ಸರಿ, ನನ್ನ ಕಷ್ಟ ಇಲ್ಲ. ನಿಮ್ಮ ಇವತ್ತು ನೀವು ಕೋಟಲ್ಲಿ ಹಾಕ್ಕೊಂಡಿದ್ದೀರಲ್ಲ, ನಮ್ಗೆ ಅವತ್ತಿಂದ ಒಂದು ಕನಸು. ಇವತ್ತು ನಮ್ಮ ಮಕ್ಕಳನ್ನ ನಾನು ಒಂದು ವೇಸ್ಟ್ ಪಿಕ್ಕರ್ ಆಗಿದ್ದು ಅದನ್ನ ಮಾಡ್ತಿ ತೋರಿಸಿದ್ದೀನಿ. ನನಗೆ ತುಂಬ ಖುಷಿ ಆಗುತ್ತೆ. ನಿಮ್ಗೆಲ್ಲ ಹೆಂಗೈತೆ? ನಮ್ಮೆಲ್ಲ ವೇಸ್ಟ್ ಪಿಕ್ಕರ್ ಮಕ್ಕಳು ಇವಾಗ ಎಲ್ಲರ ಮಕ್ಕಳು ಚೆನ್ನಾಗಿ ಓದ್ತಾರೆ. ಯಾಕಂದ್ರೆ ನಾವು ಅವತ್ತು ಗೋಣಿ ಚೀಲ ಹಿಡ್ಕೊಂಡು ಬೀದಿ ಬೀದಿಯಾಗಿ ಹೋಗಿ ಬಂದಿದ್ದೀವಿ. ಇವತ್ತು ನಮ್ಮ ಮಕ್ಕಳನ್ನ ನಾವು ಗೋಣಿ ಚೀಲ ಇವತ್ತು ಕೂಡ ನಾವು ಹಿಡಿತೀವಿ. ದೊಡ್ಡ ದೊಡ್ಡ ಕಂಪನಿಗೆ ಹೋಗ್ತೀವಿ, ದೊಡ್ಡ ದೊಡ್ಡ ಆಫೀಸ್ಗೆ ಹೋಗ್ತೀವಿ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗೆ ಹೋಗ್ತೀವಿ. ಸುಲಭವಾಗಿ ಹೋಗೋಕೆ ಸಾಧ್ಯ ಇಲ್ಲ. ನಮ್ಮನ್ನು ಒಳಗಡೆ ಬಿಡ್ತಾರೆ. ಇವಾಗ ನೂಲು ಮಾ ಈ ನೂಲು ಮಾಲಿಗೆ ನಾವು ಬಂದಿದ್ದೀವಿ. ಆಚೆಯಿಂದ ನಾವು ಒಂದು ವೇಸ್ಟ್ ಪಿಕ್ಕರಿಂದ ಒಳಗಡೆ ಬರೋಕ್ಕೆ ಸಾಧ್ಯನಾ? ಸಾಧ್ಯ ಇರಲ್ಲ. ನಮಗಂತ ಒಂದು I D I D P card ಇದ್ದರೆ ನಮಗೂ ನಿಮ್ಮ ಮ್ಯಾನೇಜರ್ ಹತ್ರ ಒಂದು ಪರ್ಮಿಷನ್ ಕೇಳ್ ಕೇಳ್ಬಿಟ್ಟು ನಾವು ಒಳಗಡೆ ಬಂದಿದ್ದಾಗೇ ಇವತ್ತು ಈ ನೂಲಿ ಮಾಲಲ್ಲಿ ನಮ್ಮ ಫೋಟೋ, ನಾವು ಎಷ್ಟು ವೇಸ್ಟ್ ಪಿಕ್ಕರ್ ಇದ್ವಿ ಅಷ್ಟು ಫೋಟೋನ ಅಂಟಿಸಿದ್ರ. ಇಲ್ಲಾಂದ್ರೆ ಆಗುತ್ತಾ? ಆಗಕ್ಕೆ ಸಾಧ್ಯ ಇಲ್ಲ. ಇದ್ರನ್ನು ನಾವು ಇಷ್ಟು ಬೆಳೆದಿದ್ದೀವಿ ಅಂದರೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಥರ ಬೆಳಿಬೇಕು. ನಮ್ಮ ವೇಸ್ಟ್ ಪಿಕ್ಕರ್ ಮಕ್ಕಳಿಗೆಲ್ಲ ಆಸೆ. ಇವತ್ತಿಲ್ಲ ನಾಳೆ ನಮ್ಮ ಕನಸು, ಅದು ನಾವು ಮಾಡೇ ಮಾಡ್ತೀವಿ. ಇವತ್ತು ನಾವು ವೇಸ್ಟ್ ಪಿಕ್ಕರ್ ಆಗಿ ಇಷ್ಟು ಮುಂದೆ ಬಂದಿದ್ದೀವಿ. ನಿಮಗೆಲ್ಲ ಸಂತೋಷನಾ?
ಮಾಡ್ಕೊಂಡು ಬಂದಿರೋರು. ಆದರೆ ಇಷ್ಟು ವರ್ಷ ಯಾವಾಗಲೂ ಒಂದು ಕೋಪ ಇರುತ್ತೆ. ಇಷ್ಟು ಇವಾಗ ನೋಡಿ, ನಾನೇ ಥರ್ಡ್ ಜನ್ರೇಷನ್ ವೇಸ್ಟ್ ಪಿಕ್ಕರ್ ಆಗಿ ಬಂದಿದ್ದೀನಿ ನಾನು. ಆದರೆ ಯಾವಾಗಲೂ ಒಂದು ಕೋಪ ಇರುತ್ತೆ, ಏನು ನಾವು ಇಷ್ಟು ಕೆಲಸ ಮಾಡ್ತಾ ಇದ್ದೀವಿ, ಇಷ್ಟು ಕಷ್ಟಪಡ್ತಾ ಇದ್ದೀವಿ, ಆದರೆ ನಮಗಂತ ಒಂದು ರೆಕಗ್ನಿಷನ್ ಸಿಗ್ತಾ ಇಲ್ವ ಅಂತ. ಆದರೆ ಈ ಸ್ಟೇಜ್ನ ಆ ಥರ ನಾನು ನೋಡ್ತಾ ಇದ್ದೀನಿ, ಒಂದು ಸ್ಟಾರ್ಟ್ ಅಂತ ಅನಿಸ್ತಾ ಇದೆ ನನಗೆ. ಇದು ನೋಡೋರು ಬಂದಿರೋರು ಕೂಡ ಆ, ಇದ್ರ ಬಗ್ಗೆ ನಮ್ಮ ವೇಸ್ಟ್ ಪಿಕ್ಕರ್ ಅಂದರೆ ಅವರು ಬರೀ ವೇಸ್ಟ್ ಪಿಕ್ಕರ್ ಮಾತ್ರ ಇಲ್ಲ, ಅವರು ಪರಿಸರ ವಾರಿಯರ್ಸ್ ಅಂತ ಆ, ನಿಮ್ಗೆಲ್ಲರೂ ಗೊತ್ತಿರುತ್ತೆ. ವೇಸ್ಟ್ ಪಿಕ್ಕರ್ ಲೈಫ್ ನೋಡಿದ್ರೆ.